ಮಹಾಲಕ್ಷ್ಮಿ ಮೋಟಿವೇಶನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಕಲತೆಯಲ್ಲೂ ಸಫಲತೆಯ ಜೀವನ ನಡೆಸುತ್ತಿರುವ V R W, M R W, U R ಡಬ್ಲ್ಯೂಗಳು. V R W, M R W, U R ಡಬ್ಲ್ಯೂಗಳು ಸ್ವತಃ ತಾವು ವಿಕಲಚೇತನರಾದರೂ ಕಾರ್ಯಕ್ಷೇತ್ರದಲ್ಲಿ ತಮಗೆ ಏನೇ ಸಮಸ್ಯೆ ಎದುರಾದರೂ ಅದನ್ನೆಲ್ಲ ಲೆಕ್ಕಿಸದೆ ಸಮಸ್ಯೆಯನ್ನು ಎದುರಿಸಿ ವಿಕಲಚೇತನರಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ಎಲೆಯ ಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. V R W, M R W, U R ಡಬ್ಲ್ಯೂಗಳು ಪ್ರತಿ ವಿಕಲಚೇತನರ ಬಾಳಿಗೆ ಬೆಳಕಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರ ಸೇವೆಗಾಗಿ we are ಡಬ್ಲ್ಯೂಗಳನ್ನು, ತಾಲೂಕಾ ಪಂಚಾಯಿತಿಯಲ್ಲಿ ವಿಕಲಚೇತನರ ಸೇವೆಗಾಗಿ ಎಮ್ ಆರ್ ಡಬ್ಲ್ಯೂಗಳನ್ನು ಹಾಗೂ ನಗರ ಪ್ರದೇಶದಲ್ಲಿ ವಿಕಲಚೇತನರ ಸೇವೆಗಾಗಿ you are ಡಬ್ಲ್ಯೂಗಳನ್ನು ನೇಮಕ ಮಾಡಿದ್ದಾರೆ. V R W, U R W, M R ಡಬ್ಲ್ಯೂಗಳು ವಿಕಲಚೇತನರ ಸೇವೆಯನ್ನು ಹೇಗೆ ಮಾಡುತ್ತಿದ್ದಾರೆ, ಅವರ ಕಾರ್ಯಗಳೇನು, ಅವರ ಕೆಲಸಗಳೇನು ಅನ್ನುವುದನ್ನು ನೋಡೋಣ. ಮೊದಲನೆಯದಾಗಿ we are ಡಬ್ಲ್ಯೂಗಳ ಕಾರ್ಯಗಳನ್ನು ನೋಡೋಣ. We are ಡಬ್ಲ್ಯೂಗಳು ಪ್ರತಿ ಗ್ರಾಮ ಮಟ್ಟದಲ್ಲಿ ಇರುವ ವಿಕಲಚೇತನರ ಮನೆ ಮನೆಗೆ ಭೇಟಿ ನೀಡಿ ಅವರ ವಿಕಲತೆಯನ್ನು ಗುರುತಿಸುತ್ತಿದ್ದಾರೆ. ಆರು ವರ್ಷದ ಮಕ್ಕಳನ್ನು ಗುರುತಿಸಿ ವಿಶೇಷ ಶಾಲೆಗೆ ಇಲ್ಲವೇ ಸಾಮಾನ್ಯ ಶಾಲೆಗೆ ಸೇರಿಸುತ್ತಿದ್ದಾರೆ. ಮೂರನೆಯ ಕೆಲಸ ಏನೆಂದರೆ ವಿಕಲಚೇತನ ವಿದ್ಯಾರ್ಥಿಗಳನ್ನು ಗುರುತಿಸಿ ವಿದ್ಯಾರ್ಥಿ ವೇತನ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಮತ್ತು ಶುಲ್ಕ ಮರುಪಾವತಿಯನ್ನು ಒದಗಿಸುತ್ತಿದ್ದಾರೆ. ನಾಲ್ಕನೆಯ ಕೆಲಸ ಏನೆಂದರೆ ವಿಕಲಚೇತನರಿಗೆ ಅವಶ್ಯವಿರುವ ಸಾಧನ ಸಲಕರಣೆ ಎಂದರೆ ಕೃತಕ ಕಾಲು, ಕೃತಕ ಕೈ, ಕಿವಿ ಮಷೀನ್, ಕ್ರಚಸ್, ಊರುಗೋಲು, wheel chair, braille kit, tricycle ಮುಂತಾದವುಗಳನ್ನು ಸಂಘ ಸಂಸ್ಥೆಗಳ ಮೂಲಕ ಇಲ್ಲವೇ ಇಲಾಖೆಗಳ ಮೂಲಕ ವಿಕಲಚೇತನರಿಗೆ ಒದಗಿಸುತ್ತಿದ್ದಾರೆ. ಇದರಿಂದ ವಿಕಲಚೇತನರು ತಮ್ಮ ದಿನನಿತ್ಯದ ಕಾರ್ಯಗಳನ್ನು, ಕೆಲಸಗಳನ್ನು ಮಾಡಿಕೊಳ್ಳಲು ಸಹಾಯವಾಗುತ್ತಿದೆ.
ಐದನೆಯ ಕಾರ್ಯ ಏನೆಂದರೆ ಆಧಾರ್ ಯೋಜನೆಯ ಮೂಲಕ ವಿಕಲಚೇತನರಿಗೆ ಉದ್ಯೋಗ ಮಾಡಲು ಸಾಲ ಸೌಲಭ್ಯ ಒದಗಿಸಲು ಸಹಾಯ ಮಾಡುತ್ತಿದ್ದಾರೆ. ಇದರಿಂದ ಅವರು ಆರ್ಥಿಕವಾಗಿ ತಮ್ಮ ಕಾಲ ಮೇಲೆ ತಾವು ನಿಲ್ಲಲು ಸಹಾಯವಾಗುತ್ತಿದೆ. ಆರನೆಯ ಕಾರ್ಯ ಏನೆಂದರೆ ಅಂಧ ಮಹಿಳೆಯರಿಗೆ ಹೆರಿಗೆಯಾದಾಗ ಹೆರಿಗೆ ಭತ್ಯೆಯನ್ನು ಒದಗಿಸುತ್ತಿದ್ದಾರೆ. ಇದರಿಂದ ಆರ್ಥಿಕವಾಗಿ ಅವರು ಸಬಲರಾಗಲು ಕಾರಣರಾಗುತ್ತಿದ್ದಾರೆ. ಏಳನೆಯ ಕಾರ್ಯ, ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪನ್ನು ಒದಗಿಸುತ್ತಿದ್ದಾರೆ. ಇದರಿಂದ ಅವರಿಗೆ ಉನ್ನತ ಶಿಕ್ಷಣ ಪಡೆಯಲು ಸಹಾಯವಾಗುತ್ತಿದೆ. ಎಂಟನೆಯ ಕಾರ್ಯ ಏನೆಂದರೆ ಎಪ್ಪತ್ತೈದು ಪರ್ಸೆಂಟ್ ಕಾಲಿನ ತೊಂದರೆ ಇರುವ ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನವನ್ನು ಒದಗಿಸಲು ಸಹಾಯ ಮಾಡುತ್ತಿದ್ದಾರೆ. ಇದರಿಂದ ಅವರ ಉದ್ಯೋಗ ಮಾಡಿ ಆರ್ಥಿಕವಾಗಿ ಸಬಲರಾಗಲು ಕಾರಣರಾಗುತ್ತಿದ್ದಾರೆ. ಒಂಬತ್ತನೆಯದಾಗಿ ದೃಷ್ಟಿದೋಷ ಹೊಂದಿರುವ ವಿಕಲಚೇತನರಿಗೆ ಬ್ರೈಲ್ ಕಿಟ್ ಒದಗಿಸುತ್ತಿದ್ದಾರೆ. ಹತ್ತನೆಯ ಕಾರ್ಯ ಏನೆಂದರೆ ಕ್ರೀಡೆ, ಕಲೆ, ಶಿಕ್ಷಣ ಮುಂತಾದ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವವರಿಗೆ ಸಾಧನೆ ಯೋಜನೆ ಮತ್ತು ಪ್ರತಿಭೆ ಯೋಜನೆಯನ್ನು ಒದಗಿಸುತ್ತಿದ್ದಾರೆ. ಹನ್ನೊಂದನೇ ಕಾರ್ಯ ಏನೆಂದರೆ ವಿಕಲಚೇತನರಿಗೆ ಮಾಶಾಸನ ಬರುವಂತೆ ಮಾಡಲು ಸಹಾಯ ಮಾಡುತ್ತಿದ್ದಾರೆ. ಒಂದು ವೇಳೆ ಮಾಶಾಸನ ಸ್ಥಗಿತವಾಗಿದ್ದರೆ ಮತ್ತೆ ಬರುವಂತೆ ಮಾಡುತ್ತಿದ್ದಾರೆ. ಹೀಗೆ ಅವರು ವಿಕಲಚೇತನರು ಆರ್ಥಿಕವಾಗಿ ಸಬಲರಾಗಲು ಕಾರಣರಾಗುತ್ತಿದ್ದಾರೆ. ಹನ್ನೆರಡನೇ ಕಾರ್ಯ ಏನೆಂದರೆ ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ಅಗತ್ಯವಿರುವ U D I D card, Aadhaar card, ration card ಹಾಗೂ ತಹಸೀಲ್ದಾರ್ ರಹವಾಸಿ ಮುಂತಾದ ಸರ್ಟಿಫಿಕೇಟ್ಗಳನ್ನು ತೆಗೆಸಲು ಸಹಾಯ ಮಾಡುತ್ತಿದ್ದಾರೆ. ಹದಿಮೂರನೇ ಕಾರ್ಯ ಏನೆಂದರೆ ಸಂಘ ಸಂಸ್ಥೆಗಳು ಹಾಗೂ ಇಲಾಖೆಗಳು ಉದ್ಯೋಗ ಮೇಳ ಹಾಗೂ ಸಾಧನ ಸಲಕರಣೆ ಶಿಬಿರವನ್ನು ಏರ್ಪಡಿಸಿದಾಗ ಸಂಘ ಸಂಸ್ಥೆಗಳ ನಡುವೆ ಮತ್ತು ವಿಕಲಚೇತನರ ನಡುವೆ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಲೆಕ್ಷನ್ ಸಮಯದಲ್ಲಿ ವಿಕಲಚೇತನರ ಮನೆ ಮನೆಗೆ ಭೇಟಿ ನೀಡಿ ಕಡ್ಡಾಯ ಮತದಾನ ಮಾಡುವಂತೆ ಪ್ರೇರೇಪಿಸುತ್ತಿದ್ದಾರೆ. ಹದಿನೈದನೇ ಕಾರ್ಯ ಏನೆಂದರೆ ವಿಕಲಚೇತನರನ್ನು ಮನೆ ಮನೆಗೆ ಹೋಗಿ ಕಡ್ಡಾಯ ಮತದಾನ ಮಾಡುವಂತೆ ಪ್ರೇರೇಪಿಸುವುದಲ್ಲದೆ ಬೈಕ್ ರ್ಯಾಲಿಯ ಮೂಲಕ ಹಾಗೂ ಇತರೆ ಕಾರ್ಯಕ್ರಮಗಳ ಮೂಲಕ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಮನವೊಲಿಸುತ್ತಿದ್ದಾರೆ. ಇದರಿಂದ ಮತದಾನದ ಸಮಯದಲ್ಲಿ ವಿಕಲಚೇತನರ ಮತದಾನದ ಸಂಖ್ಯೆ ಹೆಚ್ಚಾಗುತ್ತಲಿದೆ. ಹದಿನಾರನೇ ಕಾರ್ಯ ಏನೆಂದರೆ ವಿಕಲಚೇತನರಲ್ಲಿ ಮತ್ತು ಅವರ ಪಾಲಕರಲ್ಲಿ ಆತ್ಮವಿಶ್ವಾಸ ತುಂಬಿ ಅವರು ಉದ್ಯೋಗ, ಶಿಕ್ಷಣ ಪಡೆದು ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂತೆ ಸಹಾಯ ಮಾಡುತ್ತಿದ್ದಾರೆ. ಹದಿನೇಳನೇ ಕಾರ್ಯ ಏನೆಂದರೆ ವಿಕಲಚೇತನರು ಸಾಮಾನ್ಯ ಜನರನ್ನು ವಿವಾಹವಾದಾಗ ವಿಕಲಚೇತನರಿಗೆ ವಿವಾಹ ಪ್ರೋತ್ಸಾಹ ಧನವನ್ನು ಒದಗಿಸುತ್ತಿದ್ದಾರೆ. ಇಲಾಖೆಯು ವಿಕಲಚೇತನರ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೇಳಿದಾಗ ಕ್ಷಣ ಮಾತ್ರದಲ್ಲಿಯೇ we are ಡಬ್ಲ್ಯೂಗಳು ಅದನ್ನು ಇಲಾಖೆಗೆ ಒಪ್ಪಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. We are ಡಬ್ಲ್ಯೂಗಳು ವಿಕಲಚೇತನರಿಗೆ ಬಸ್ ಪಾಸ್, ರೈಲ್ವೆ ಪಾಸ್ ಒದಗಿಸಲು ಸಹಾಯ ಮಾಡುತ್ತಿದ್ದಾರೆ. ಇಪ್ಪತ್ತನೆಯ ಕೆಲಸ ಏನೆಂದರೆ ಸಂಘ ಸಂಸ್ಥೆಗಳು ಹಾಗೂ ಆರೋಗ್ಯ ಇಲಾಖೆ ಉಚಿತ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಿದಾಗ ವಿಕಲಚೇತನರನ್ನು ಶಿಬಿರಕ್ಕೆ ಕರೆದುಕೊಂಡು ಬರುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಹೀಗೆ ಸಂಘ ಸಂಸ್ಥೆಗಳಿಂದ ಮತ್ತು ಇಲಾಖೆಗಳಿಂದ ಸಿಗುವ ಸೌಲಭ್ಯಗಳನ್ನು ವಿಕಲಚೇತನರಿಗೆ ತಲುಪಿಸುವ ಕಾರ್ಯವನ್ನು we are ಡಬ್ಲ್ಯೂಗಳು ಮಾಡುತ್ತಿದ್ದಾರೆ. ಅದೇ ರೀತಿ U R W, M R ಡಬ್ಲ್ಯೂಗಳು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಈ ಮೇಲಿನ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಾರಲ್ಲದೆ ಎಮ್ ಆರ್ ಡಬ್ಲ್ಯೂಗಳು ವಿಕಲಚೇತನರ ಮತ್ತು you are W ಮತ್ತು ಸಂಘ ಸಂಸ್ಥೆಗಳ ನಡುವೆ ಮತ್ತು ಇಲಾಖೆಗಳ ನಡುವೆ ಒಂದು ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಟ್ಟಿನಲ್ಲಿ V R W, M R W ಮತ್ತು you are ಡಬ್ಲ್ಯೂಗಳು ವಿಕಲಚೇತನರ ಬಾಳಿಗೆ ಬೆಳಕಾಗಿದ್ದಾರೆ ಮತ್ತು ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ..